ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಪಾಟೀಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನಿನ್ನೆ ಕತ್ತಲಾಗ್ತಾ ಇದ್ದಂಗೆ ಪಾಕಿಸ್ತಾನದ ಕಡೆಯಿಂದ ದಾಳಿ ಆಗತ್ತೆ, ಪ್ರತೀಕಾರ ಹೇಗಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ವಿ ನಾವು. ಅದು ಭಯಂಕರವಾಗಿ ಇರುತ್ತೆ, ಬಟ್ ಸಮಯ ತೆಗೆದುಕೊಳ್ಬಹುದು ಅಂತೇಳಿ. ಬೆಳಗ್ಗೆ ಎದ್ದ ತಕ್ಷಣ ನಾವಂತೂ ನಿರಂತರವಾಗಿ ನಾನ್ ಸ್ಟಾಪ್ ಕವರೇಜ್ ಮಾಡ್ತಾ ಇದ್ವಿ. ಆದರೆ ಈ ಜ್ವಾಲೆಯನ್ನು ನೋಡ್ತಾ ಇದ್ರೆ, ಬೆಂಕಿಯ ಜ್ವಾಲೆಯನ್ನು ನೋಡ್ತಾ ಇದ್ರೆ ಪಾಕಿಸ್ತಾನ ಮತ್ತೆ ವಾಪಸ್ ತಿರುಗಿ ಬರುವಂಥ ಸಾಧ್ಯತೆ ಇದೆಯಾ?
ಖಂಡಿತವಾಗ್ಲೂ ಹೇಮಕುಮಾರ್, ಒಂದು ಲೆಕ್ಕಾಚಾರದಲ್ಲಿ ಅಂದ್ರೆ ಸಾಯಂಕಾಲ ಆದ ತಕ್ಷಣನೇ ಭಾರತದ ಮೇಲೆ ಡ್ರೋನ್ ದಾಳಿಗಳನ್ನ, ಕ್ಷಿಪಣಿ ದಾಳಿಗಳನ್ನ ಏನು ಪಾಕಿಸ್ತಾನ ನಡೆಸ್ತಾ ಇತ್ತು. ಅದಕ್ಕೆ ಈಗ ಮಧ್ಯರಾತ್ರಿ ನಾವು ಹೋಗಿ ಅವರ ನೆಲಕ್ಕೆ ಹೋಗಿ ನುಗ್ಗಿ ಹೊಡೆದಿದ್ದೀವಿ. 3 ವಾಯುನೆಲೆಗಳ ಮೇಲೆ ಭಾರತ ಅಟ್ಯಾಕ್ ಮಾಡಿದೆ ಅಂತ ಹೇಳಿ ಅಲ್ಲಿನ ಪಾಕ್ ಸೇನಾಧಿಕಾರಿನೇ ಈಗ ಒಪ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ವಾಯುನೆಲೆಗಳ ಮೇಲೆ 3 ವಾಯುನೆಲೆಗಳ ಮೇಲೆ 6 ಕ್ಷಿಪಣಿಗಳನ್ನ ಭಾರತ ಹಾರಿಸಿದೆ ಅಂತ ಹೇಳಿ ಅಲ್ಲಿನ ಸೇನಾಧಿಕಾರಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗ ವಿಜುವಲ್ಸ್ ಗಳಲ್ಲೂ ನಾವು ತೋರಿಸ್ತಾ ಇದೀವಿ, 3 ಕಡೆಗಳಲ್ಲಿ ಆ ಒಂದು ಬ್ಲಾಸ್ಟ್ ಕಾಣಿಸ್ತಾ ಇದೆ. ಭಾರತ ದಾಳಿ ಮಾಡಿದ್ದು ಕನ್ಫರ್ಮ್ ಆಗಿದೆ. ನೋಡಿ, ಪಾಕಿಸ್ತಾನ ನಮಗೆ ಏನು ಒಂದು ಆ ಪ್ರತೀಕಾರವನ್ನ ನಾವು ತೀರಿಸ್ಕೊಳ್ಳಲ್ಲ, ಅಲ್ಲಿ ಹೋಗಿ ಅಟ್ಯಾಕ್ ಮಾಡಕ್ ಆಗಲ್ಲ, ಈ ಎಲ್ಲ ಮಾತುಗಳನ್ನ ಹೇಳ್ತಾ ಇತ್ತು. ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಸಾಧ್ಯನೇ ಇಲ್ಲ, ನಮ್ಮಲ್ಲಿ ಅಂತ ತಂತ್ರಜ್ಞಾನ ಇದೆ, ಅವರು ಕ್ಷಿಪಣಿಗಳನ್ನೆಲ್ಲ ಉಡಾಯಿಸ್ಬಿಡ್ತೀವಿ ಹಾಗೆ ಹೀಗೆ ಅಂತ. ಬಟ್ ಈಗ ನಿಮಗೆ ಕಾಣಿಸ್ತಾ ಇರುವಂತಹ ಒಂದೊಂದು ವಿಜುವಲ್ ಕೂಡ ಈ ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರದ ಒಂದು ದಾಳಿ ಅಂತ ಹೇಳ್ಬೋದು. ಬಟ್ ಭಾರತ ದಾಳಿ ಮಾಡಿದ್ದೇ ನಿಜ ಆದ್ರೆ, ಸೇನಾಧಿಕಾರಿಯ ಮಾತು ನಿಜವೇ ಆಗಿದ್ರೆ ಖಂಡಿತವಾಗ್ಲೂ ನಾವಂತೂ ಯಾವುದೇ ನಾಗರಿಕರನ್ನ ಗುರಿಯನ್ನಾಗಿ ಇಟ್ಟುಕೊಂಡು ದಾಳಿ ಮಾಡಿರಲ್ಲ. ಅದು ಉಗ್ರರ ತಾಣ ಆಗಿರುತ್ತೆ ಅಥವಾ ಪಾಕಿಸ್ತಾನಕ್ಕೆ ಒಂದು ಪಾಠವನ್ನ ಕಲಿಸುವಂತಹ ಒಂದು ತಾಣ ಆಗಿರುತ್ತೆ. ಅಂತಹ ಜಾಗದಲ್ಲಿ ಭಾರತ ಈಗ ದಾಳಿಯನ್ನ ನಡೆಸಿದೆ. ಅವರೇ ಹೇಳುವಾಗೆ, ಅಂದ್ರೆ ಪಾಕ್ನ ಸೇನಾಧಿಕಾರಿನೇ ಹೇಳುವಾಗೆ, ರಾವಲ್ಪಿಂಡಿಯ ನೂರ್ ಖಾನ್ ವಾಯುನೆಲೆ ಮೇಲೆ ಸ್ಫೋಟ ಆಗಿದೆ, ಅದರ ಜೊತೆಗೆ ಲಾಹೋರ್ನಲ್ಲಿ ಸ್ಫೋಟ ಆಗಿದೆ, ಅದರ ಜೊತೆಗೆ ಸಿಯಾಲ್ಕೋಟ್ ಏರ್ಪೋರ್ಟ್ ನ ಅಲ್ಲಿ ಬಳಿ ಅಲ್ಲೊಂದು ಸ್ಫೋಟ ಆಗಿದೆ. ಅದರ ಜೊತೆಗೆ ರಾವಲ್ಪಿಂಡಿಯಲ್ಲಿ ದೊಡ್ಡ ಸ್ಫೋಟ, ಅಂದ್ರೆ 3 ಸ್ಫೋಟಕಗಳನ್ನ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನ ಆ ಒಂದು ಅಧಿಕಾರಿನೇ ಕೊಡ್ತಾ ಇದ್ದಾರೆ. ಆ ಒಂದು ಅಟ್ಯಾಕ್ ಆದ ತಕ್ಷಣನೇ ಇಲ್ಲಿ ಪಾಕಿಸ್ತಾನದ ನರಿ ಬುದ್ಧಿಯ ಸೈನಿಕರು ಏನಿದ್ದಾರೆ ಭಾರತದ ಮೇಲೆ ಮತ್ತೆ ಡ್ರೋನ್ ಅಟ್ಯಾಕ್ ಅನ್ನ ಮುಂದುವರಿಸಿದ್ದಾರೆ. ಆ ಗಡಿ ಪ್ರದೇಶದಲ್ಲಿ ಒಂದು ಉದ್ವಿಗ್ನವಾದಂತಹ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಎಲ್ಲೆಲ್ಲೂ ಕೂಡ ಸೈರನ್ ಮೊಳಗ್ತಾ ಇದೆ. ಅಲ್ಲಿರುವಂತಹ ಸ್ಥಳೀಯರಿಗೆ ಎಲ್ರಿಗೂ ಕೂಡ ಮನೆಯಲ್ಲಿರುವಂತಹ ಕರೆಂಟ್ ನ ಆಫ್ ಮಾಡಿ ಯಾರು ಕೂಡ ಹೊರಗಡೆ ಬರಬೇಡಿ ಅನ್ನುವಂತಹ ಸಂದೇಶವನ್ನ ಭಾರತೀಯ ಸೇನೆ ಎಲ್ರಿಗೂ ಕೂಡ ಕೊಡ್ತಾ ಇದೆ. ಅದರಲ್ಲೂ ಕೂಡ ರಾವಲ್ಪಿಂಡಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಸ್ಫೋಟ ಆಗಿರೋದು ಅಲ್ಲಿನ ಜನ ಎದ್ನೋ ಬಿದ್ನೋ ಅಂತ ಹೇಳಿ ಓಡುವಂತ ಪರಿಸ್ಥಿತಿ ಆಗಿದೆ. ಎಲ್ಲರೂ ಕೂಡ ಭಾರತ ದಾಳಿ ಮಾಡಿದೆ, ಎಲ್ಲರೂ ಇಲ್ಲಿಂದ ಬಿಟ್ಟೋಗಿ ಬಿಟ್ಟೋಗಿ ಅನ್ನುವಂತ ಸೌಂಡ್ ಕೂಡ ಅಲ್ಲಿ ಕೇಳಿಸ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಭಾರತ ಮತ್ತೆ ಪಾಕಿಸ್ತಾನದ ನೆಲಕ್ಕೆ ಹೋಗಿ ಹೊಡೆದಿರುವಂತಹದ್ದು. ಪಾಕ್ನ ಇಸ್ಲಾಮಾಬಾದ್ ಮೇಲೆ ಕೂಡ ಮಿಸೈಲ್ ದಾಳಿ ಮಾಡಿದೆ ಭಾರತ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಒಂದ್ ಲೆಕ್ಕಾಚಾರದಲ್ಲಿ ಈಗ ಭಾರತ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಭಾರಿ ಭಾರಿ ಉದ್ವಿಗ್ನವಾದಂತಹ ಪರಿಸ್ಥಿತಿ ಎದುರಾಗಿದೆ. ಕ್ಷಣ ಕ್ಷಣವೂ ಕೂಡ ಒಂದು ದೊಡ್ಡ ಯುದ್ಧದ ವಾತಾವರಣ ಉಂಟಾಗ್ತಾ ಇದೆ. ಭಾರತ ಪಾಕಿಸ್ತಾನದ ಮೇಲೆ ಡ್ರೋನ್ ಅಟ್ಯಾಕ್ ಕೂಡ ಮಾಡಿದೆ ಅನ್ನುವಂತ ಮಾಹಿತಿ ಇದೆ. ಕೇವಲ ಕ್ಷಿಪಣಿ ದಾಳಿ ಅಲ್ಲ, ಡ್ರೋನ್ ಅಟ್ಯಾಕ್ ಕೂಡ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಗಡಿಯಲ್ಲಿ ಅಥವಾ ಪಾಕಿಸ್ತಾನದ ಗಡಿಯಲ್ಲಿ ಈಗ ಬರೀ ಒಂದು ಸೈರನ್ ಸೌಂಡ್ ಆಗಿರ್ಬೋದು, ಸ್ಫೋಟದ ಸೌಂಡ್ ಆಗಿರ್ಬೋದು, ಗುಂಡಿನ ದಾಳಿ ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಇದೇ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಬಾರಾಮುಲ್ಲಾದಲ್ಲಿ ಪಾಕಿಸ್ತಾನದ ಸೈನಿಕರು ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಗುಂಡಿನ ದಾಳಿಯನ್ನ ನಡೆಸ್ತಾ ಇದ್ದಾರೆ. LOC ನಲ್ಲೂ ಕೂಡ ಗುಂಡಿನ ದಾಳಿ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಭಾರತದ ಸೇನೆ ಸರಿಯಾದ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಪಾಕ್ ಸೇನೆಗೆ ಕೌಂಟರ್ ಕೊಡ್ತಾ ಇದೆ, ಪ್ರತ್ಯುತ್ತರವಾಗಿ ದಾಳಿಯನ್ನ ನಡೆಸ್ತಾ ಇದೆ. ಖಂಡಿತವಾಗ್ಲೂ ಭಾರತ ಇಲ್ಲಿ ದೊಡ್ಡ ಮೇಲುಗೈಯನ್ನ ಸಾಧಿಸಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಪಾಕಿಸ್ತಾನದ ಈ ಮೂರು ಪ್ರದೇಶಗಳಲ್ಲಿ ಕ್ಷಿಪಣಿ ದಾಳಿಯನ್ನ ಮಾಡಿದ್ದು ಭಾರತದ ಒಂದು ಪವರ್ ಏನು ಅನ್ನೋದನ್ನ ತೋರಿಸ್ಕೊಟ್ಟಿದೆ. ನೋಡಿ, 3 ದಿನಗಳಿಂದನೂ ಕೂಡ ಡ್ರೋನ್ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪಾಕಿಸ್ತಾನಿಗಳು. ಅದರ ಜೊತೆಗೆ ಮಿಸೈಲ್ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರು ಅಟ್ಯಾಕ್ ಮಾಡಿದ ಕ್ಷಣಾರ್ಧದಲ್ಲಿ ಅದನ್ನ ಉಡಿಸ್ ಮಾಡುವಂತ ತಾಕತ್ತು ನಮ್ಮ ಭಾರತದ ಹತ್ರ ಇದೆ. ಬಟ್ ಭಾರತ ಮಾಡಿದಂತಹ ಒಂದು ಗುರಿ ಇಟ್ಟು ಆ ಒಂದು ಕ್ಷಿಪಣಿ ದಾಳಿಯನ್ನ ಮಾಡಿದ್ದು ನೇರವಾಗಿ ಎಲ್ಲಿ ಹೋಗ್ಬೇಕೋ ಅಲ್ಲಿನೇ ಹೋಗಿ ದಾಳಿ ಮಾಡಿದೆ, ಅಲ್ಲಿಯೇ ಹೋಗಿ ಬ್ಲಾಸ್ಟ್ ಆಗಿದೆ. ಈಗ ಭಾರತ ಖಂಡಿತವಾಗ್ಲೂ ಪಾಕಿಸ್ತಾನದ ಮೇಲೆ ಪ್ರತೀಕಾರವನ್ನ ತೆಗೆದುಕೊಂಡಿದೆ. ಇಷ್ಟಕ್ಕೆ ನರಿ ಬುದ್ಧಿಯಿಂದ ಸುಮ್ಮನಾದ್ರೆ ಸರಿ, ಆದ್ರೆ ಇದನ್ನ ಮೀರಿ ಏನಾದ್ರೂ ಪಾಕಿಸ್ತಾನ ಮತ್ತೆ ಭಾರತದ ಎದುರು ಕಾಲ್ಕೆದುರು ಜಗಳಕ್ಕೆ ಏನಾದ್ರೂ ಬಂದ್ರೆ ಈ ಸರಿ ಮಾತ್ರ 1, 2, 3 ಸರಿ ಕ್ಷಮಿಸಿದೆ ಭಾರತ. ಇದು ನಾಲ್ಕನೇ ಬಾರಿ, ನಾಲ್ಕನೇ ಮಾತ್ರ ಖಂಡಿತವಾಗ್ಲೂ ಪಾಕಿಸ್ತಾನದ ಆ ಒಂದು ಹುಟ್ಟನ್ನ ಅಡಗಿಸೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಬಹಳ ಬಹಳ ಶೇಡುಗಳು ಆ ಒಂದು ಏನು ಉಗ್ರರ ಪೋಷಿತ ರಾಷ್ಟ್ರದ ಮೇಲಿದೆ. ಖಂಡಿತವಾಗ್ಲೂ ಅದನ್ನ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ ಅನ್ನುವಂತ ಅಭಿಪ್ರಾಯ ಈಗ ಎಲ್ಲ ಭಾರತೀಯರಲ್ಲೂ ಇದೆ. ಎಲ್ಲ ಭಾರತೀಯ ಸೈನಿಕರಿಗೂ ಕೂಡ, ನಮ್ಮ ಭಾರತದಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಪಾಕಿಸ್ತಾನವನ್ನ ಹೊಡೆದಾಕಿ ಬಿಡ್ಬೇಕು ಅಂತ ವೈರಿ ರಾಷ್ಟ್ರ ಬೇಕಾಗಿಲ್ಲ, ನಮ್ಮ ಭಾರತವನ್ನ ಕಾಲ್ ಕೆರ್ಕೊಂಡು ಬರ್ತಾ ಇದೆ, ಗಡಿ ರಾಷ್ಟ್ರದಲ್ಲಿ ಪದೇ ಪದೇ ತನ್ನ ಒಂದು ಗಡಿ ರೇಖೆಯನ್ನ ಉಲ್ಲಂಘಿಸಿ ದಾಳಿ ಮಾಡ್ತಾ ಇದೆ, ಇಂಥವ್ರನ್ನ ಈಗಲೇ ಬಿಡಬಾರ್ದು ಅನ್ನುವಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇದು ಸರಿಯಾದ ಸಮಯ ಮತ್ತೆ ಪಾಕಿಸ್ತಾನಕ್ಕೆ ಪಾಠವನ್ನ ಕಲಿಸ್ಕೊಡ್ಬೇಕು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಮೊದಲ ಉತ್ತರವಾಗಿ ಈಗ ಆಪರೇಷನ್ ಸಿಂಧೂರ ಬಳಿಕ ಆಪರೇಷನ್ ಸಿಂಧೂರ 2.0 ಶುರುವಾಗಿದೆ ಅಂತ ಹೇಳ್ಬೋದು. ಇನ್ಮೇಲೆ ಪಾಕಿಸ್ತಾನ ಯಾವ ರೀತಿಯಾಗಿ ಬಾಲ ಬಿಚ್ಚುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಭಾರತೀಯ ಸೇನೆ ಉತ್ತರ ಕೊಡುತ್ತೆ ಕಾದ್ ನೋಡ್ಬೇಕಾಗತ್ತೆ. ಹೇಮಕುಮಾರ್
ಪಾಟೀಲ್, ನಾವು ಆರಂಭದಲ್ಲಿ ಹೇಳ್ತಾ ಇದ್ದೀವಿ, ಪಾಕಿಸ್ತಾನ ಈ ರೀತಿಯಾಗಿ ನೂರಾರು ಕ್ಷಿಪಣಿಗಳನ್ನು ಬಿಟ್ಟು ಡ್ರೋನ್ಗಳನ್ನು ಬಿಟ್ಟು ದಾಳಿ ಮಾಡ್ತಾ ಇರಬೇಕಾದ್ರೆ ಭಾರತ ಯಾಕೆ ಸೈಲೆಂಟ್ ಆಗಿದೆ, ಸೈಲೆಂಟ್ ಆಗಿದೆ ಅಂತೇಳಿ. ಯಾಕೆ ಸೈಲೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಇವತ್ತು ಈಗ ಸಿಗ್ತಾ ಇರುವಂಥ ಮಾಹಿತಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಸೈಲೆಂಟ್ ಅಲ್ಲ ಅದು, ಸುಮ್ಮನೆ ನಿಂತ್ಕೊಂಡು ಸರಿಯಾದ ರೀತಿಯಲ್ಲಿ ಸಮಯ ನೋಡಿನೇ ನಾವು ಮಾಡ್ತೀವಿ ಅನ್ನೋದು.
ಖಂಡಿತ ಒಂದು ಲೆಕ್ಕಾಚಾರದಲ್ಲಿ ಪಾಕಿಸ್ತಾನ ಕೂಡ ಅನ್ಕೊಂಡಿರ್ಲಿಲ್ಲ ಇವರು ಈ ರೀತಿಯಾಗಿ ಮಧ್ಯರಾತ್ರಿಯಲ್ಲಿ ನಮ್ಮ 3 ವಾಯುನೆಲೆಗಳ ಮೇಲೆ ದಾಳಿಯನ್ನ ಮಾಡ್ತಾರೆ ಅಂತ ಹೇಳಿ. ಸೈಲೆಂಟ್ ಆಗಂತೂ ಭಾರತೀಯ ಸೇನೆ ಕುಂತಿರ್ಲಿಲ್ಲ. ಬಟ್ ಒಂದು ಏನು ಅಂತಂದ್ರೆ, ಪಾಕಿಸ್ತಾನ ಯಾವಾಗ ನಮ್ಮ ಮೇಲೆ ಡ್ರೋನ್ ಅಟ್ಯಾಕ್ ಗಳನ್ನ ಮಾಡ್ತಾ ಇತ್ತು, ಅದಕ್ಕೆ ಉತ್ತರವಾಗಿ ಈ ರೀತಿಯಾದಂತಹ ಕ್ಷಿಪಣಿಯ ದಾಳಿಯನ್ನ ಮಾಡಿದೆ. ಭಾರತ ಯಾವತ್ತೂ ಕಾಲ್ ಕೆದರಿತು ಅವ್ರ ಜೊತೆಗೆ ಜಗಳಕ್ಕೆ ಹೋಗೋದಿಲ್ಲ, ಅಂತ ಪಾಪಿ ರಾಷ್ಟ್ರದ ಜೊತೆಗೆ ನಮಗೆ ಜಗಳನೂ ಬೇಕಾಗಿಲ್ಲ. ಆದ್ರೆ ನಮ್ಮನ್ನ ಏನಾದ್ರೂ ಎದುರಿಸಿ ಬಂದ್ರೆ ನಾವು ಬಿಡಲ್ಲ ಅನ್ನುವಂತ ಸಂದೇಶವನ್ನ ಇಲ್ಲಿ ಭಾರತ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಕೊಟ್ಟಿದೆ ಅಂತ ಹೇಳ್ಬೋದು. ನೋಡಿ, ನಿನ್ನೆ ರಾತ್ರಿ 8 ಗಂಟೆಗೆ, ಅದ್ರ ಜೊತೆಗೆ ಮೊನ್ನೆ ರಾತ್ರಿ 8 ಗಂಟೆಗೆ ಕೂಡ ಕರೆಕ್ಟ್ ಆಗಿ 8 ಗಂಟೆಗೆ 40-45 ನಿಮಿಷಗಳ ಕಾಲ ನೂರಾರು ಡ್ರೋನ್ಗಳನ್ನ ಭಾರತದ ಮೇಲೆ 26 ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ಮಾಡೋದಕ್ಕೆ ಪ್ರಯತ್ನ ಪಡಿತು. ಬಟ್ ನಮ್ಮ ಭಾರತೀಯ ಸೇನೆ ಅವುಗಳನ್ನ ಹಿಮ್ಮೆಟ್ಟಿಸಿತು, ಅಲ್ಲಿಯೇ ಅವುಗಳನ್ನ ಉಡಿಸ್ ಮಾಡುವಂತದ್ ಕೆಲಸವನ್ನ ಮಾಡಿತು. ಬಟ್ ಈಗ ಭಾರತದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಂತಹ ಪಾಕಿಸ್ತಾನದ ಮೇಲೆ ಈಗ ವಾಯುನೆಲೆಗಳ ಮೇಲೆ ದಾಳಿಯನ್ನ ಮಾಡಿದೆ. ಈಗ ಕೆಲವೊಂದು ಪಾಕಿಸ್ತಾನ್ ಮೀಡಿಯಾಗಳನ್ನ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ಅಲ್ಲಿ ದಾಳಿ ನಡೆದಂತಹ ಪ್ರದೇಶವನ್ನ ಕ್ಲೀನ್ ಆಗಿ ತೋರಿಸ್ತಾ ಇದ್ದಾರೆ. ಎಲ್ಲರೂ ಜನ ಇದ್ದಾರೆ, ಭಯಭೀತರಾಗಿ ಓಡ್ತಾ ಇದ್ದಾರೆ. ಕೆಲವೊಂದು ಪಾಕ್ ಮೀಡಿಯಾಗಳಲ್ಲಿ ಇದನ್ನ ಖಂಡಿತ ತೋರಿಸ್ತಾನೆ ಇದ್ದಾರೆ. ಅದ್ರ ಜೊತೆಗೆ ಸೇನಾಧಿಕಾರಿ ಕೂಡ ಹೌದು, ನಮ್ಮ ಪಾಕಿಸ್ತಾನದ ಮೇಲೆ ಇವರು ದಾಳಿ ಮಾಡಿದ್ದಾರೆ, 6 ಕ್ಷಿಪಣಿಗಳನ್ನ ಹಾರಿಸಿದ್ದಾರೆ, ನಮ್ಮ ವಾಯುನೆಲೆಗಳು 3 ವಾಯುನೆಲೆಗಳು ಧ್ವಂಸ ಆಗಿದೆ, ಇದಕ್ಕೆ ಭಾರತನೇ ಕಾರಣ ಅನ್ನುವಂತಹ ಒಂದು ಆರೋಪವನ್ನ ಮಾಡ್ತಾ ಇದೆ. ಖಂಡಿತವಾಗ್ಲೂ ಅದು ಕೂಡ ಈಗ ನಿಜವಾಗಿದೆ. ಪಾಕಿಸ್ತಾನದ ಮೇಲೆ ನಾವು ಗುರಿಯಾಗಿಸಿ ಅಲ್ಲಿರುವಂತಹ ಪಾಕ್ಗೆ ಒಂದು ಪ್ರತ್ಯುತ್ತರವನ್ನ ಭಾರತೀಯ ಸೇನೆ ನೀಡಿದೆ ಅಂತ ಹೇಳ್ಬೋದು ಹೇಮಕುಮಾರ್.
ಇನ್ಮೇಲಾದ್ರೂ ಬುದ್ಧಿ ಕಲಿಯತ್ತ ಈ ಪಾಪಿ ಪಾಕಿಸ್ತಾನ? ನೋಡಿ, ನೀವು ಹೇಳಿದ್ರಿ ಆಗಲಿ, ಈಗ ಜಮ್ಮು ಕಾಶ್ಮೀರದಲ್ಲೂ ಕೂಡ ಗುಂಡಿನ ಚಕಮಕಿ ಆಗ್ತಾ ಇದೆ ಅಂತ. ಬುದ್ಧಿ ಕಲಿಯಲ್ಲ ಪಾಟೀಲ್ ರೇ ಇವ್ರಿಗೆ. ಏನು ಮಾಡಬೇಕು ಇವರಿಗೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಖಂಡಿತವಾಗ್ಲೂ ಅವ್ರಿಗಂತೂ ಬುದ್ಧಿ ಕಲಿಯುವಂತಹ ಕ್ಷಮತೆನೂ ಇಲ್ಲ, ಅಂತಹ ಒಂದು ಮನಸ್ಥಿತಿಯಲ್ಲೂ ಅವ್ರು ಇಲ್ಲ. ನೋಡಿ, ಈಗ ಅಖ್ನೂರ್ನಲ್ಲೂ ಕೂಡ ಬ್ಲಾಕ್ ಔಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅಲ್ಲಿಯೂ ಕೂಡ ಎಲ್ಲಾ ಒಂದು ಲೈಟ್ಗಳು ಅಥವಾ ಮನೆಯಲ್ಲಿ ಯಾರಾದ್ರೂ ಇದ್ರೆ ಅದನ್ನೆಲ್ಲ ಲೈಟ್ಸ್ ಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಜಮ್ಮು ಕಾಶ್ಮೀರದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಬ್ಲಾಕ್ ಔಟ್ ನ ಈಗಾಗಲೇ ಘೋಷಣೆ ಮಾಡಿದೆ. ಪದೇ ಪದೇ ಸ್ಫೋಟದ ಶಬ್ದಗಳು ಕೇಳಿ ಬರ್ತಾ ಇರೋದ್ರಿಂದ ಒಂದ್ ರೀತಿಯಾಗಿ ಈಗ ಅಂತೂ ಅವರು ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ಇಷ್ಟೆಲ್ಲ ಆದ್ಮೇಲೂ ಕೂಡ ನೀವ್ ಹೇಳಿದ್ರಿ ಇವರಂತೂ ಬುದ್ಧಿ ಕಲಿಯಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಾನೆ ಇದೆ. ಪ್ರತಿ ಬಾರಿ ಕೂಡ ಈ ರೀತಿಯಾಗಿ ನಾವ್ ಏನಾದ್ರೂ ಅಟ್ಯಾಕ್ ಮಾಡಿದ ಮರುಕ್ಷಣವೇ ಅವರು ಕೂಡ ಡ್ರೋನ್ ಅಟ್ಯಾಕ್ ಮಾಡ್ತಾ ಇರೋದು, ಅಥವಾ ನಾಗರಿಕರನ್ನ ಗುರಿಯಾಗಿಸಿ ಗುಂಡಿನ ದಾಳಿ ಮಾಡ್ತಾ ಇರೋದು, ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇರೋದು. ಈಗ ನಾವು 3 ವಾಯುನೆಲೆಗಳನ್ನ ಸ್ಫೋಟದ ಮಾಡಿದಂತಹ ಕೆಲವೇ ಕ್ಷಣಗಳಲ್ಲಿ ಪ್ರತಿಯೊಂದು ಗಡಿ ಪ್ರದೇಶದಲ್ಲೂ ಕೂಡ ಭಾರತೀಯ ಸೇನೆಯನ್ನ ಗುರಿಯಾಗಿಸ್ಕೊಂಡು, ಭಾರತೀಯ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ಈಗ ದಾಳಿಯನ್ನ ಮಾಡಿಸ್ತಾ ಇದೆ. ಈಗ ನೋಡಿ, ಪಂಜಾಬ್ನ ಜಲಂಧರ್ನಲ್ಲೂ ಕೂಡ ಬ್ಲ್ಯಾಕ್ಔಟ್ ನ ಘೋಷಣೆ ಮಾಡಲಾಗಿದೆ. ಯಾರು ಕೂಡ ಹೊರಗಡೆ ಬರಬಾರ್ದು, ಲೈಟ್ಸ್ ಗಳನ್ನ ಆಫ್ ಮಾಡ್ಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಭಾರತೀಯ ಸೇನಾಧಿಕಾರಿಗಳು ಕೂಡ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ, ಹೌದು ನಾವು ಅಲ್ಲಿ ದಾಳಿಯನ್ನ ಮಾಡಿರೋದ್ರ ಬಗ್ಗೆ. ಯಾಕಂದ್ರೆ ಇದುವರೆಗೂ ಕೂಡ ಪಾಕಿಸ್ತಾನ ಹೇಳ್ಕೊಂಡಿದೆ ನಮ್ಮ ಮೇಲೆ ದಾಳಿಯನ್ನ ಮಾಡಿದ್ದಾರೆ, 6 ಕ್ಷಿಪಣಿಗಳಿಂದ ದಾಳಿ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಭಾರತೀಯ ಸೇನೆ ಹೇಳಿರಲಿಲ್ಲ. ಈಗ ಸದ್ಯದ ಮಟ್ಟಿಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಭಾರತೀಯ ಸೇನೆಯಿಂದ ಒಂದು ಸುದ್ದಿಗೋಷ್ಠಿ ಕೂಡ ನಡೀತಾ ಇದೆ. ಇನ್ನು ಪಂಜಾಬ್ನ ಜಲಂಧರ್ನಲ್ಲೂ ಕೂಡ ಸಾಕಷ್ಟು ಸ್ಫೋಟಗಳು ಕೇಳಿ ಬರ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಈಗ ಅಂದ್ರೆ ಪದೇ ಪದೇ ಡ್ರೋನ್ ಗಳನ್ನ ಹಾರಿಸಿ ದಾಳಿಗೆ ವಿಫಲ ಯತ್ನವನ್ನ ಮಾಡ್ತಾ ಇದೆ. ಅವರು ಡ್ರೋನ್ ಹಾರಿಸಿದ ಕೆಲವೇ ಕ್ಷಣಗಳಲ್ಲಿ ಜಸ್ಟ್ ಒಂದು ಎರಡು ಹೀಗೆ ಅನ್ನೋದ್ರಲ್ಲಿನೇ ಭಾರತ ಆ ಒಂದು ಕ್ಷಿಪಣಿಗಳನ್ನ ಉಳಿಸ್ ಮಾಡ್ತಾ ಇದೆ. ಇದನ್ನ ನೋಡ್ತಾ ಇರ್ಬೇಕು. ಮತ್ತೆ ಇನ್ನೊಂದು ದೊಡ್ಡ ಸುದ್ದಿ ಬರ್ತಾ ಇದೆ, ಪ್ರತಿಯೊಂದು ಏನು ಜಮ್ಮು ಕಾಶ್ಮೀರದ ಪ್ರತಿಯೊಂದು ಜಿಲ್ಲೆಯಲ್ಲಿನ ಲೈಟ್ಸ್ ಗಳನ್ನ ಆಫ್ ಮಾಡೋದಕ್ಕೆ ಈಗಾಗಲೇ ಅಲ್ಲಿನ ಅಧಿಕಾರಿಗಳು ಸೂಚನೆ ಮಾಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲಿರುವಂತಹ ಲೈಟ್ಸ್ ಗಳನ್ನ ಆಫ್ ಮಾಡಿದ್ದಾರೆ. ಎಲ್ಲರೂ ಕೂಡ ಬಂಕರ್ಗಳಲ್ಲಿ ನೀವೇನಾದ್ರೂ ನಿಮಗೆ ತೊಂದರೆ ಆಗ್ತಾ ಇದ್ರೆ ಬಂಕರ್ಗಳಲ್ಲಿ ಹೋಗಿ ನೀವು ವಾಸ ಮಾಡಬಹುದು ಅನ್ನುವಂತ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ನೋಡಿ, 20 ಸ್ಥಳಗಳನ್ನ ಭಾರತದ ಒಂದು 20 ಸ್ಥಳಗಳನ್ನ ಟಾರ್ಗೆಟ್ ಮಾಡಿತ್ತು ನಿನ್ನೆ ಪಾಕಿಸ್ತಾನ. ಬಟ್ ಅದಕ್ಕೆ ಈಗ ಉತ್ತರವಾಗಿ ನಾವು 3 ಸ್ಥಳಗಳನ್ನ ಟಾರ್ಗೆಟ್ ಮಾಡಿ ಆ ಒಂದು 3 ಸ್ಥಳಗಳಲ್ಲಿ ಕೂಡ ತುಂಬಾ ಚೆನ್ನಾಗಿ ಟಾರ್ಗೆಟ್ ಮಾಡಿ ನಮ್ಮ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಖಂಡಿತವಾಗ್ಲೂ ಇದು ಭಾರತ ಸೇನೆಗೆ ಒಂದು ದೊಡ್ಡ ಜಯ ಅಂದ್ರೆ ತಪ್ಪಾಗಲ್ಲ ಹೇಮಕುಮಾರ್. ಇಲ್ಲಿ
ಮಲ್ಲಿಕಾರ್ಜುನ್, ಈಗ ಎರಡೂ ಕಡೆಯಿಂದ ದಾಳಿ ಆರಂಭ ಆಗಿರೋದ್ರಿಂದಾಗಿ ಬಹುಶಃ ಪೂರ್ಣ ಪ್ರಮಾಣದ ಯುದ್ಧ ಆಗುವಂತ ಸಾಧ್ಯತೆ ಇದೆಯಾ ಹೇಗೆ ಅಂತೇಳಿ?
ಇದು ಖಂಡಿತ ಈಗ ಭಾರತೀಯ ಸೇನೆ ಯಾವ ರೀತಿಯಾಗಿ ಇದಕ್ಕೆ ಉತ್ತರ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ಸುದ್ದಿಗೋಷ್ಠಿಯನ್ನ ಕರೆಯೋದ್ರಿಂದ ಭಾರತನೇ ಇದನ್ನ ಟಾರ್ಗೆಟ್ ಮಾಡಿದ್ಯಾ ಅನ್ನೋದನ್ನ ಅವ್ರು ಏನಾದ್ರು ಹೇಳಿದ್ರೆ ಪಾಕಿಸ್ತಾನ ಇದಕ್ಕೆ ಸುಮ್ನಿದ್ರೆ ಸರಿ. ಯಾಕೆ ಅಂತಂದ್ರೆ ಉಗ್ರರನ್ನ ಪೋಷಿಸಿದೆ. ನಾವು ಭಾರತೀಯರು ಯಾವತ್ತೂ ಕೂಡ ಪಾಕಿಸ್ತಾನದ ಒಂದು ನಾಗರಿಕರ ಮೇಲೆ ಯಾವತ್ತೂ ದಾಳಿಯನ್ನ ಮಾಡಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿಲ್ಲ. ಇದು ಉಗ್ರರ ನೆಲೆಗಳನ್ನ ಹೊಡೆದು ಉರುಳಿಸಿರುವಂತಹ ಮಾಹಿತಿ ನಮಗಿದೆ. ಆದ್ರೆ ಇದನ್ನ ಅವರು ಬೇರೆ ತರನಾಗಿ ತಗೊಂಡು ಭಾರತದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದ್ರೆ ಖಂಡಿತವಾಗ್ಲೂ ಪಾಕಿಸ್ತಾನ ಈ ಒಂದು ಭೂಪಟದಲ್ಲಿ ಇರದೇ ಇರೋ ತರ ಭಾರತ ಮಾಡುವಂತ ಶಕ್ತಿ ಇದೆ. ಅಷ್ಟೊಂದು ಭೂ ಸೇನೆ ಆಗಿರ್ಬೋದು, ವಾಯು ನೆಲೆ ಆಗಿರ್ಬೋದು, ಅಥವಾ ನೌಕಾ ಸೇನೆ ಆಗಿರ್ಬೋದು, ತುಂಬಾನೇ ಸ್ಟ್ರಾಂಗ್ ಆಗಿದೆ ಪಾಕಿಸ್ತಾನಕ್ಕೆ ಹೋಲಿಸ್ಕೊಂಡ್ರೆ. ಯಾವುದೇ ರೀತಿಯಾಗೂ ಉಳಿಯೋದಿಲ್ಲ. ಮತ್ತೆ ಇನ್ನೊಂದು ಮಾತುಗಳು ಕೇಳಿ ಬರ್ತಾ ಇದೆ, ಇದೇ ಸರಿಯಾದ ಸಮಯ ಇಂತಹ ಪಾಪಿ ರಾಷ್ಟ್ರಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ನಾವು ಹಿಂದೆ ಮಾಡಿದಂತಹ ತಪ್ಪು ಅಂದ್ರೆ POK ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಕೂಡ ಇದೇ ಸಂದರ್ಭದಲ್ಲಿ ಅವರಿಂದ ಹೊಡೆದು ತೆಗೆದುಕೊಳ್ಬೇಕು. ಅದು ನಮ್ಮ ಜಾಗ, ನಾವು ಬಿಟ್ಟು ಕೊಟ್ಟಿದೀವಿ ಅವರಿಗೆ, ಆದ್ರೆ ಅದನ್ನ ಜಾಗವನ್ನ ನಾವು ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಮಾಹಿತಿ ಕೂಡ ಇದೆ. ಬಟ್ ಒಂದು ವೇಳೆ ಇದು ಇಷ್ಟಕ್ಕೆ ನಿಲ್ಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಸಿದ್ಧ ಆಗ್ತಾ ಇದೆ ಅನ್ನೋ ರೀತಿಯಲ್ಲೇ ಇದೆ ಇದು. ಯಾಕಂದ್ರೆ ಈಗ ಪಾಕಿಸ್ತಾನದವರು ಕೂಡ ಕೆರಳಿರ್ತಾರೆ, ಅವರು ಅಪ್ರಚೋದಿತ ದಾಳಿಯನ್ನ ನಡೆಸ್ತಾ ಇದ್ದಾರೆ. ಆ ಅಪ್ರಚೋದಿತ ದಾಳಿಗೆ ಭಾರತ ಕೂಡ ಪ್ರತ್ಯುತ್ತರ ಕೊಡ್ತಾ ಇದೆ. ನಿನ್ನೆ ಕೂಡ ಏನು ಪಾಕಿಸ್ತಾನದ PM ಹೇಳ್ತಾರೆ, ನಾವು ಯುದ್ಧಕ್ಕೆ ರೆಡಿಯಾಗಿದ್ದೀವಿ, ಇದು ಯುದ್ಧ ಬಿಟ್ರೆ ಬೇರೆ ಏನು ಚಾನ್ಸೇ ಇಲ್ಲ ಅನ್ನುವಂತ ಮಾಹಿತಿಯನ್ನ ಹೇಳ್ತಾರೆ. ಅದ್ರ ಜೊತೆಗೆ ಅದನ್ನ ತುಂಬಾ ಪ್ರೋತ್ಸಾಹಿತವಾಗಿ ಪಾಕ್ ಸೇನಾಧಿಕಾರಿ ಕೂಡ ಹಾಗೆ ಹೇಳ್ತಾರೆ, ನಾವು ಯುದ್ಧಕ್ಕೆ ರೆಡಿ ಇದೀವಿ, ಅವರೇ ಬರ್ತಾ ಇಲ್ಲ ಅನ್ನೋ ತರ. ಹೀಗೆ ಈ ರೀತಿಯಾದಂತಹ ಮಾತುಗಳು ಮತ್ತೆ ಅದ್ರ ಜೊತೆಗೆ ಡ್ರೋನ್ ದಾಳಿ ಮಾಡ್ತಾ ಇರೋದು, ಕ್ಷಿಪಣಿ ದಾಳಿ ಮಾಡ್ತಾ ಇರೋದು, ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಭಾರತ ಇದಕ್ಕೆ ತಕ್ಕ ಉತ್ತರವನ್ನ 1, 2, 3 ಜಾಗಗಳಲ್ಲಿ ಕೊಟ್ಟಿದೆ. ಇಷ್ಟಕ್ಕೂ ಸುಮ್ಮನಾಗ್ಲಿಲ್ಲ ಅಂತಂದ್ರೆ ಇದು ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಸಿದ್ಧ ಆಗೋ ರೀತಿಯೇ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದೆ ಹೇಮಕುಮಾರ್.
ಮಲ್ಲಿಕಾರ್ಜುನ್, ಪ್ರಮುಖವಾಗಿ ಗಡಿ ಭಾಗದಲ್ಲಿರುವಂತಹ ಜನರ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗೂ ಕೂಡ ಬೇಜಾರಾಗತ್ತೆ. ಈ ರೀತಿಯ ಸೈರನ್ ಸೌಂಡ್ ನೋಡಿ ತಕ್ಷಣ ಅವರು ತಮ್ಮನ್ನು ತಾವು ಕಾಪಾಡ್ಕೊಳ್ಬೇಕು. ಹೇಗೆ ಅಂದರೆ ಅಲ್ಲಿನ ಜನರ ಪರಿಸ್ಥಿತಿ ಹೇಗಿದೆ, ನಮ್ಮ ಭಾರತೀಯ ಸೇನೆ ಅವರನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾ ಇದೆ?
ಖಂಡಿತ ಇದು ಒಂದು ವಾರಗಳ ಹಿಂದಿನಿಂದಲೂ ಕೂಡ ಅಲ್ಲಿನ ಜನರನ್ನ ರಕ್ಷಣೆ ಮಾಡುವಂಥದ್ದು, ಅದ್ರ ಜೊತೆಗೆ ಈ ರೀತಿಯಾದಂತಹ ಪರಿಸ್ಥಿತಿ ಬಂದಾಗ ಅವ್ರು ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಎಲ್ಲವನ್ನ ತಿಳಿಸ್ಕೊಟ್ಟಿದೆ. ಬಟ್ ಈಗ ಒಂದು ಭಯದ ವಾತಾವರಣ ಅಂತೂ ಖಂಡಿತವಾಗ್ಲೂ ಮೂಡಿದೆ ಗಡಿ ಪ್ರದೇಶದಲ್ಲಿ. ಅದರಲ್ಲೂ ಕೂಡ ಜಮ್ಮು ಕಾಶ್ಮೀರದ ಜನರಲ್ಲಿ ಈ ಒಂದು ಆತಂಕ ಮೂಡಿದೆ. ಅದ್ರ ಜೊತೆಗೆ ಗುಜರಾತ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಇಲ್ಲೆಲ್ಲವೂ ಕೂಡ ಪಾಕಿಸ್ತಾನ ಒಂದು ಟಾರ್ಗೆಟ್ ನ ಮಾಡಿ ಅಟ್ಯಾಕ್ ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಈಗ ಅಲ್ಲಿನ ಜನರು ಭಯಭೀತರಾಗಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಕೆಲವೊಬ್ರು ಮನೆಯಲ್ಲೇ ಇರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇನ್ನು ಬಂಕರ್ಗಳಿಗೆ ಓಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇನ್ನು ಕೆಲವೊಬ್ರು ಭಯಭೀತರಾಗಿ ಹೊರಗಡೆ ಬಂದು ನೋಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಅಲ್ಲಿರುವಂತಹ ಭಾರತೀಯ ಸೇನೆ ಅವರನ್ನ ರಕ್ಷಣೆ ಮಾಡುವಂತಹ ಒಂದು ಎಲ್ಲ ಸಾಧ್ಯತೆ ಇದೆ. ಇನ್ನೊಂದು ಅಪ್ಡೇಟ್ ಈಗ ನಾನು ಹೇಳೋದಾದ್ರೆ, ಭಾರತೀಯ ಸೇನೆ 5:45 ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನ ಭಾರತೀಯ ಸೇನೆ ಮಾಡಲಿದೆ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿಯಾಗಿ ದಾಳಿ ಮಾಡಿದ್ವಿ, ಎಲ್ಲೆಲ್ಲಿ ದಾಳಿ ಮಾಡಿದ್ವಿ, ಎಷ್ಟೆಷ್ಟು ನಾವು ಕ್ಷಿಪಣಿಗಳನ್ನ ಹಾರಿಸಿದ್ವಿ, ಯಾವ ರೀತಿಯಾಗಿ ಅಟ್ಯಾಕ್ ಮಾಡಲಾಯಿತು, ಪಾಕಿಸ್ತಾನ ಏನ್ ಆರೋಪ ಮಾಡ್ತಾ ಇದೆ, ಪಾಕಿಸ್ತಾನದಿಂದ ನಮಗೇನ್ ತೊಂದರೆ ಆಯ್ತು, ಇದೆಲ್ಲವನ್ನ ಕೂಡ ಹೇಳುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಈಗ ಜಮ್ಮು ಕಾಶ್ಮೀರದಲ್ಲಿ ಕೂಡ ಸೇನೆ ತುಂಬಾ ಪ್ರಬಲವಾಗಿ ದೊಡ್ಡ ಒಂದು ಶಕ್ತಿಯಾಗಿ ಅಲ್ಲಿ ನಿಂತಿರೋದ್ರಿಂದ ಅಲ್ಲಿನ ಜನರಿಗಂತೂ ಖಂಡಿತವಾಗ್ಲೂ ಏನೂ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪಾಕಿಸ್ತಾನದಿಂದ ಯಾವುದೇ ಒಂದು ಕ್ಷಿಪಣಿ ಬರಲಿ, ಯಾವುದೇ ಒಂದು ಡ್ರೋನ್ ಅಟ್ಯಾಕ್ ಬರಲಿ, ಎಲ್ಲವನ್ನ ಕೂಡ ಹೊಡೆದು ಉಳಿಸುವಂತಹ ತಾಕತ್ತು ಭಾರತಕ್ಕಿರೋದ್ರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಅಂತೂ ಅಲ್ಲಿನ ಜನರಿಗೆ ಆಗೋದಕ್ಕೆ ಬಿಡೋದಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಗಾಯಗಳ ಆಗಿದಾವೆ. ಈಗಾಗಲೇ ನಿನ್ನೆ ಪಾಕ್ ಮಾಡಿದಂತಹ ಒಂದು ಕುತಂತ್ರ, ಆ ಒಂದು ಡ್ರೋನ್ ಅಟ್ಯಾಕ್ ನಿಂದ, ಅದ್ರ ಜೊತೆಗೆ ಇವತ್ತು ಮಾಡಿದಂತಹ ಒಂದು ಡ್ರೋನ್ ಅಟ್ಯಾಕ್ ನಿಂದ ಒಂದು ಮಹಿಳೆ ಮತ್ತೆ ಸಾವನ್ನಪ್ಪಿದ್ರು. ಅದ್ರ ಜೊತೆಗೆ 40ಕ್ಕೂ ಹೆಚ್ಚು ಜನ ಗಾಯಗಳಾಗಿದ್ದಾವೆ. ಇಂತಹ ಒಂದು ಉದ್ವಿಗ್ನವಾದಂತಹ ಪರಿಸ್ಥಿತಿಯಲ್ಲಿ ಇಂಥವೆಲ್ಲ ಭಾರತಕ್ಕೆ ದೊಡ್ಡ ನೋವನ್ನ ತಂದ್ಕೊಡ್ತವೆ. ಯಾಕಂದ್ರೆ ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಏನ್ ನಡೆದಿತ್ತು, ಅಲ್ಲಿಂದ ಪ್ರಾರಂಭವಾದಂತಹ ಇದು ಇನ್ನೂ ಕೂಡ ದೊಡ್ಡದಾಗಿ ಬೆಳೆಯುವಂತಹ ಒಂದು ಸಾಧ್ಯತೆ ಇದೆ. ಈಗಾಗಲೇ ನಾವು ಅವ್ರ ಮೇಲೆ ಕ್ಷಿಪಣಿ ದಾಳಿ ಮಾಡಿರೋದ್ರಿಂದ ಅವರು ಕೆರಳುತ್ತಾರೆ, ನಾವೇನ್ ಕಡಿಮೆ ಅಂತ ಹೇಳಿ ಅವರು ಕೂಡ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು. ಇದು ಇಲ್ಲಿಗೆ ಮುಗಿಯೋದಿಲ್ಲ ಅನ್ನೋದಕ್ಕೆ ಇವತ್ತಿನ ಒಂದು ಸನ್ನಿವೇಶ ನಿಮ್ಗೆ ಕಾಣಿಸ್ತಾ ಇದೆ. ಒಂದ್ ಕಡೆಗೆ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ಒಂದು ರಾವಲ್ಪಿಂಡಿಯಲ್ಲಿ ಬ್ಲಾಸ್ಟ್ ಆಗಿರೋದು, ಇನ್ನೊಂದು ಕಡೆಗೆ ನೀವು ಲಾಹೋರ್ನಲ್ಲಿ ಒಂದು ದೊಡ್ಡ ಬ್ಲಾಸ್ಟ್ ಆಗಿರೋದು. ಈ ಎರಡು ವಿಡಿಯೋಗಳನ್ನ ನೋಡಿದ್ರೆ ಇದು ಇಷ್ಟಕ್ಕೆ ಮುಗಿಯೋದಿಲ್ಲ. ಪಾಕಿಸ್ತಾನವನ್ನ ನಿರ್ನಾಮ ಮಾಡಿಯೇ ಭಾರತ ತನ್ನ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ ಅಂತ ಹೋಗ್ತಾ ಇದೆ ಇಲ್ಲಿ Hemakumar.
Yes, okay, thank you Mallikarjun ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.